ಕೊಳ್ಳೇಗಾಲದಲ್ಲಿ ಮಾಟ ಕೋಡ್ತಲ್ಲಿ ಇತ್ತು.
ಹಾಂ
ಮಾಟ ಕೋಡ್ತಲ್ಲಿ ಕೊಳ್ಳೇಗಾಲ ಬಿಟ್ರೆ ಮೋಡಿ ಮಂತ ಅಂದ್ರೆ ಬಿಟ್ಟರೆ ಕೊಳ್ಳೇಗಾಲ ಯಾರೂ ಇರಲಿಲ್ಲ.
ಹಾಂ ಹ್ಞೂ
ಆ ಹೊಟ್ಟೆ ನೋವು ಬಂತು ಅಂತಂದಾಗ ಯಾರೂ ಸಿಕ್ಕಿಲ್ಲ, ಕೈ ಗಂಡನಿಗಾರು ಹಾಕ್ಲೇಬೇಕು ಮದ್ದನ್ನು.
ಹ್ಞೂ ಹ್ಞೂ
ಆಗ ಅವ್ರ ಹೊಟ್ಟೆ ನೋವು ಪರಿಹಾರ ಆಗ್ತ. ಅವ್ರು ಮಾಡಿ ಮಾಡಿ ನಮ್ಮ ಕೊಳ್ಳೇಗಾಲ ಮಾಡಿ ಮಾಡಿ ಎಲ್ಲ ಕೈ ಕುಷ್ಠರೋಗ ಬಂದ್ಬಿಡ್ತು.
ಹ್ಞೂ
ಆವಾಗ ಅವರು ತೀರೋದು.
ಹ್ಞೂ
ಪುನಃ ಅವ್ರು ಸೊಸು ಮಾಡ್ತಾಯಿದ್ರು, ಅವರು ಕೈ ಕುಷ್ಠರೋಗ ಬಂತು ಬಿಟ್ಬಿಟ್ರು.
ಹ್ಞೂ ಹ್ಞೂ ರಿವರ್ಸ್ ಹೊಡಿತದೆ ತುಂಬ.
ಇದು ಒಳ್ಳೆಯದಲ್ಲ.
ಯಾರು ಮಾಡಿಸೋ ರಿವರ್ಸ್ ಹೊಡಿತದೆ ಅವ್ರಿಗೆ.
ರಿವರ್ಸ್ ಹೊಡುತ್ತೆ ಅವ್ರಿಗೆ ಹೊಡುತ್ತೆ.
ಹಾಂ
ಈಗ ಅದಕ್ಕಾಗಿ ಅಂತಪ್ಪ ಎಷ್ಟೇ ಜನ ಬಿಟ್ಬಿಟ್ಟಿದ್ದಾರೆ ಇಲ್ಲಿ.
ಹಾಂ
ನಾಳೆ ಪೈಡ್ ಆಯಿತು ಅಂದ್ರೆ ನಾಳೆ ನಮ್ಗೆ ತೊಂದರೆ ಬರ್ಬೋದು.
ಹಾಂ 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 ಹಾಂ
ಅದ್ಯಾಕ ನಿಮ್ದು 100-200 ಇಸ್ಕೊತೀವಿ, ನಾವು 10,000 ರೂಪಾಯಿ ಖರ್ಚು ಮಾಡ್ಬೇಕು, ಅದ್ಯಾಕೆ ಬೇಡ ಬೇಡ ಅಂದು ಈ ಥರದ ಮಾಡ್ತಾರೆ ಇಲ್ಲಿ.
ಹಾಂ ಈ ಮದ್ದು ಹಾಕಿರ್ತಾರೆ ಅದ್ರ ಬಗ್ಗೆ ನಿಮ್ಗೆ?
ಅದು ಮದ್ದು ಅಂದ್ರೆ ಒಂದು ಕೆಲಸ ಬಿಡಿ. ಯಾವಾಗಲೂ ಅವರು ಹೊಟ್ಟೆ ನೋವು ಬರ್ತಿದೆ.
ಹಾಂ ಹ್ಞೂ
ಹೊಟ್ಟೆ ನೋವು ಗಂಡಸರಿಗಾದ್ರೆ ಹೆಂಗಸರು ಅಷ್ಟೇ.
ಹ್ಞೂ
ಆ ಹೊಟ್ಟೆ ನೋವು ಬಂತು ಅಂತಂದಾಗ ಯಾರೂ ಸಿಕ್ಕಿಲ್ಲ, ಕೈ ಗಂಡನಿಗಾರು ಹಾಕ್ಲೇಬೇಕು ಮದ್ದನ್ನು.
ಹ್ಞೂ ಹ್ಞೂ
ಆಗ ಅವ್ರ ಹೊಟ್ಟೆ ನೋವು ಪರಿಹಾರ ಆಗ್ತ.
ಹ್ಞೂ
ಪರಿಹಾರ ಆಯಿತು ಅಂತಂದಾಗ ಅದಕ್ಕೆ ಸೊಪ್ಪಿದೆ, ಮುಂಚೆ ಸೊಪ್ಪಿದೆ.
ಹ್ಞೂ ಹ್ಞೂ
ಆ ಸೊಪ್ಪನ್ನು ಹಿಂದ್ಗುಂಟ ಅಂತಪ್ಪ ಅಂದ್ರೆ ಅವರು ಎಲ್ಲ ರೆಡಿ ಮಾಡಿದ್ರು, ಮೊಸಪ್ಪು ಮಾಡಿಬಿಟ್ಟು ಸಾರು ಮಾಡಿ ಕುಡಿಸ್ಬಿಟ್ರೆ ಆ ಮದ್ದಕ್ಕೆ ಚಕ್ರ ಬಿದ್ದೈತೆ.
ಹ್ಞೂ ಹ್ಞೂ
ಅದು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಅದನ್ನು ಮದ್ದು ಅಂತಕ್ಕಂಥ ಇಂಥಲ್ಲಿ ಮಾಡ್ತಾಯಿದ್ದು ನಮ್ಗೆ ಸಿಕ್ಕಿಲ್ಲ. ಅದು ಯಾವ ಥರ ಮಾಡ್ತಾಯಿದ್ದಾರೆ, ಅದು ಯಾವ ಥರ ಬರುತ್ತೆ ಅನ್ನೋದು ಮತ್ತಿಲ್ಲ.
ಹ್ಞೂ ಹ್ಞೂ
ಹೊಟ್ಟೆ ನೋವು ಬಂದಾಗ ಮಾತ್ರ ಮದ್ದು ಹಾಕಲೇಬೇಕು.
ಹ್ಞೂ
ಅನೇಕ ಜನ ಏಲಕ್ಕಿ ಕಾಯಿ ಉಪಯೋಗಿಸಿ ಪರಿಹಾರ ಆಗುತ್ತೆ ಅಂತ ಹೇಳಿದರೆ, ಅನೇಕ ಜನ ಅಂತಕ್ಕಂಥ ಅವ್ರ ಮನೆ ಕಾಫಿ ಕುಡ್ಕ ಕಟ್ತು ಬಾಕಲ್ ತಟ್ಬಿಟ್ಟು 3 ಸತಿ ಪರಿಹಾರ ಆಗುತ್ತೆ ಅಂತ ಹೇಳಿದ್ರೆ ನಾನು ಕಾನ್ಪಟ್ಟ ಆಗಿಲ್ಲ, ಜನ ಹೇಳ್ತಾರೆ ಅಷ್ಟೇ.
ಹ್ಞೂ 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 ಹೆಂಗಾಗ್ತಾರೆ ಮದ್ದು ಇದೆಲ್ಲ?
ಏನೇ ಅದನ್ನು ಊಟದಲ್ಲಿ ಹಾಕ್ಬೋದು, ಇಡ್ಲಿಲಿ ಹಾಕ್ಬೋದು, ಸಾಂಬಾರಲ್ಲಿ ಹಾಕ್ಬೋದು, ಹಿಟ್ಲು ಹಾಕ್ಬೋದು.
ಹ್ಞೂ ಹ್ಞೂ
ಅದು ಯಾವುದ್ರಲ್ಲಿ ಹಾಕಿರ್ತೀವಿ ಅದು ಆಗಿ ಒಳಗಿರ್ತದೆ.
ಹ್ಞೂ
ಹಿಟ್ಲು ಹಾಕ್ರು ಒಳಗಿರ್ತದೆ ಅದು, ಮದ್ದು ಇಡ್ಲಿಲಿ ಹಾಕ್ರು ಒಳಗಿರ್ತದೆ.
ಹ್ಞೂ ಹ್ಞೂ
ಅದು ಒಳಗೆ ಏನಾಗತ್ತಪ್ಪ ಅಂದ್ರೆ ಒಂದು ಚಿಂಕ್ರ ಹಾಕ್ತಂದ್ರೆ ಅದು ದಪ್ಪ ಆಗಿ ಒಳಗೆ ಸುತ್ತ ಈ ರೋಮ ಬೆಳಕತ್ತದ.
ಹ್ಞೂ ಹ್ಞೂ ಹ್ಞೂ
ಅದು ಬೆಳಕತ್ತು ಅಂದಾಗ ಅವ್ರಿಗೆ ಎಲ್ಲ ಸೇದ್ರು ಬಾರಿ ಬಂದು ಶೆಳಪತ್ತನ.
ಹ್ಞೂ ಹ್ಞೂ ಹ್ಞೂ
ಆಗ ಅವನು ಮೆಡಿಷನ್ನೇ ಇಲ್ಲ.
ಹ್ಞೂ
ಆಗ ತಿಳಿದೆ ಅಂತ ಏನಪ್ಪ ಮದ್ನಲ್ಲೇ ಔಷಧಿ ಕೊಡ್ತಾರೆ.
ಹ್ಞೂ
ಅನೇಕ ಜನ ಇಂಬುಳಿ ಕೊಡ್ತಿಂತಾರೆ, ಅನೇಕ ಜನ ಎಳ ಕಟ್ತಾರೆ.
ಹ್ಞೂ ಹ್ಞೂ ಹೇಳಕ್ ಹ್ಞೂ ಹ್ಞೂ ಹ್ಞೂ
ಎಳ ಎಳ ಆ ಎಳ ಕಟ್ರೆ ವಾಸಿ ಆಗತ್ತೆ. ಇಲ್ಲಿ ಜಿಂಕ್ನಲ್ಲಿ ನಿಂತಿದೆ, ಅಲ್ಲಿ ಎಳ ಕಟ್ತಾರೆ, ಆದರೂ ವಾಸಿ ಆಗುತ್ತೆ ನಮ್ಮ ಕಂಡಾಗ.
ಹ್ಞೂ ಹ್ಞೂ ಹ್ಞೂ
ಇನ್ನು ಸೊಪ್ಪು ಯಾವ ಯಾವ ಮಾಡ್ತಾರೆ ಅಷ್ಟು ಮದ್ದು ಮಾತ್ರ.
ಹ್ಞೂ ಹ್ಞೂ
ಇನ್ನು ಅವ್ರು ಯಾವ ಥರ ಮಾಡಿದ ಉಪಯೋಗಿಸ್ತಾರೆ ಇನ್ನೂ ತಾಳು ಗೊತ್ತಿಲ್ಲ,
ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ.
ಅದಕ್ಕೆ ಮಾತ್ರ ಗೊತ್ತಿಲ್ಲ ಅಂದರೆ.
ಇದು ನೀವು ಕಂಡಂಗೆ
ಹಾಂ,
ಮೊದಲೆಲ್ಲ ನಮಗೆ ಕೊಳ್ಳೇಗಾಲ ಅಂದರೆ ಇವು ಅಲ್ಲೇನೋ ಮಠ ಮಾಡಿಸ್ತಾರೆ, ಮಂತ್ರ ಮಾಡಿಸ್ತಾರೆ ಅಂತ ಇದ್ರು.
ಕೊಳ್ಳೇಗಾಲ ಇತ್ತು ನೀವು.
ಹ್ಞೂ
ಕೊಳ್ಳೇಗಾಲದಲ್ಲಿ ಮಾಟ ಕೋಡ್ತಲ್ಲಿ ಇತ್ತು.
ಹಾಂ
ಮಾಟ ಕೋಡ್ತಲ್ಲಿ ಕೊಳ್ಳೇಗಾಲ ಬಿಟ್ರೆ
ಹಾಂ
ಅಂತ ಅಂದ್ರೆ ಬಿಟ್ಟರೆ ಕೊಳ್ಳೇಗಾಲ ಯಾರೂ ಇರಲಿಲ್ಲ.
ಅಂತ. ಹಾಂ.
ಅವರು ಗಾಡುಗಳಿಂದ ವಿದ್ಯೆ ಕಲ್ತಿರೋರು.
ಹಾಂ.
ಗಾಡುಗಳಿರ್ತಕ್ಕಂಥ ವಿದ್ಯೆ ನಮ್ಮ ಈ ಜನಗಳು ತಿಳಿಲ್ಲ.
ಗಾಡಿ ಇದೆ ಅಂದರೆ ಏನದು?
ಗಾಡುಗಳು ಅವರೇ ಒಂದು ಕ್ಯಾಸ್ಟ್ಲು ಬರ್ತಾರೆ.
ಹಾಂ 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 ಕ್ಯಾಬ್. ಹಾಂ.
ಅವರಲ್ಲಿ ವಿದ್ಯೆ ಕಲಿಸಿ ಮೋಡಿ ರಂಗಪ್ಪ ಅಂತಂದ್ರೆ ಒಂದು ದೇವತೆ ಮಾಡಿ ನಿಲ್ಲಿಸ್ಬಿಟ್ರು ಮಾತಾಡೋ ದೇವತೆ ಎತ್ತಿಗೆ ತಕ್ಕಂದು ಹಾಕ್ತಿರೋ ನಮ್ಮ ಕೊಳ್ಳೇಗಾಲದಲ್ಲಿ.
ಹಾಂ. ಹೆಂಗೆ? ಹಾಂ
ಒಂದು ದೇವತೆ ಮಾಡಿ ನಿಲ್ಲಿಸ್ಬಿಡ್ತು ಅಂದ್ರೆ ಆ ದೇವತೆ ತಕ್ಕಂದು ಎಸ್ತು ಬಿಡ್ತಿರು.
ಹಾಂ. ಎಸ್ಬಿಡೋದು ಅದು. ಹ್ಞೂ.
ಇನ್ನೊಬ್ರು ಬಿಟ್ರು ಪ್ರಾಣ ಮಟ್ಟ.
ಪ್ರಾಣ ಹೋಗ್ಬಿಡೋದು. ಹಾಂ
ಅಂಥ ಮಂತಂದಲ್ಲಿ ಅವರು ಬೇಕಾದಷ್ಟು ಮಾಡಿದ್ದಾರೆ.
ಹಾಂ ಹಾಂ
ಇವತ್ತೇನಾಗತ್ತಪ್ಪ ಅಂದ್ರೆ ಅವ್ರ ಸಹಾಯಗೆ ಏನಾಗತ್ತಪ್ಪ ಅಂದ್ರೆ ಕಟ್ಟನ್ನ ನೀರು ಬಿಟ್ಟಿದ್ರೆ ಸುಟ್ಟಾಗಿರೋ ಗೊತ್ತಿಲ್ಲ.
ಹಾಂ
ನನ್ನ ತಲೆ ಕ್ಲೋಸ್ ಅಂದ್ಬಿಟ್ಟು ಕಟ್ಟು ಇದೆಯಾ ಸುಟ್ಟಾಕಿರೋ ಗೊತ್ತಿಲ್ಲ.
ಹಾಂ
ಇವತ್ತು ಅವ್ರ ಮಂತ ಇಲ್ಲೂ ನಡತ್ತ. ಈಗ ಮೈಸೂರು ಮಾಡತ್ತಿಲ್ಲ, ಈಗ ನಡತ್ತಿಲ್ಲ ಅವ್ರದ್ದೇ.
ಹಾಂ ಹಾಂ
ಮೈಸೂರಲ್ಲಿ ನಡತ್ತಿದೆ ಅವ್ರ ಮಂತ ಅಂದರೆ.
ಹಾಂ ಹಾಂ
ಈ ಬೆಳಗಿನ ಬೆಟ್ಟದ ಅಂತ ಗೊತ್ತಿಲ್ಲ, ಅವ್ರದ್ದು ಅದೇ ಥರ ಬರ್ತಾರೆ.
ಹಾಂ. ಅವ್ರು ಇದ್ದಾರೆ ಅವ್ರು ಇನ್ನೂ ಫ್ಯಾಮಿಲಿ ಮೈಸೂರಲ್ಲಿದ್ದಾರೆ.
ಇದೇ ಮೈಸೂರು ಇದ್ದಾರೆ. ಮೈಸೂರು ಬರ್ತಾರೆ ಬೆಳಗ್ಗೆ ಸಾಯಂಕಾಲ ಬರ್ತಾರೆ ಟಿವಿಲಿ.
ಹಾಂ
ಹ್ಞೂ. ಕಾಳಕಾದೇವಿ ಭದ್ರಕ ಹಾಂ ಹಾಂ ಟಿವಿಲಿ ಆದ್ರೆ ಬರ್ತಾರೆ.
ಹಾಂ. ಟಿವಿಲಿ ಮಾತಾಡೋದಾ? ಹಾಂ ಹಾಂ
ಹುಡುಗ ಚಿಕ್ಕ ನಿಮಗೆ
ಹಾಂ ಹಾಂ ಅವರು.
ಅವನ ಅವ್ರು ಮಂತಂದರು, ಅವ್ರು ಮಂತಂದರು.
ಹಾಂ ಹಾಂ. ಏನು ಮಾಡ್ತಿದ್ರು ಅವಾಗ?
ಆಗಿನ ಕಾಲದಲ್ಲಿ ಬೇಕು ಒಬ್ಬ ಮನುಷ್ಯನ ತಮ್ಮ ನಿಲ್ಲಿಸ್ಬಿಡ್ತಿದ್ರು.
ಹಾಂ
ಅವ್ರು ಮಾಡಿ ಮಂತ್ರ ಮಂತ್ರ ಮಾಡಿಬಿಟ್ಟು ಬೆಳಗಾನ ಮಂತ್ರ ನಿಂತಿರ್ಬೇಕು, ಓಡೋಕ್ಕೂ ಇಲ್ಲ, ಕಾಲು ಬರೋವಿಲ್ಲ, ಮಾತಾಡಿ ನಿಂತಿರ್ಬೇಕು.
ಹಾಂ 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 ಹಾಂ
ಪುನಃ ಅವ್ರು ಬಂದು ಅಲ್ಲಿಗೊಂದು ಧೂಳ್ತಾ ಇಡ್ತವ್ರು, ಆಗ ಪರಿಹಾರ
ಹಾಂ
ಅಂಥ ಕೆಲಸ ಅವ್ರು ಮಾಡ್ತಿದ್ರು ನಮ್ಮ ಕೊಳ್ಳೇಗಾಲದಲ್ಲಿ. ಅದು ದೇವಂಗದವರು, ಬೇರೆ ದೇವಂಗದವರು.
ಹಾಂ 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 ಹಾಂ
ಇವತ್ತು ಅವ್ರ ಮಂತಂದಲ್ಲಿ ಇನ್ನೂ ಇತ್ತು, ಇವಾಗೆಲ್ಲ ಹೋಗ್ಬಿಟ್ಟಿದ್ದಾರೆ.
ಹಾಂ
ಹೇಗಪ್ಪ ಅಂತಂದರೆ ಅವ್ರು ಮಾಡಿ ಮಾಡಿ ನಮ್ಮ ಕೊಳ್ಳೇಗಾಲ ಮಾಡಿ ಮಾಡಿ ಎಲ್ಲ ಕೈ ಕುಷ್ಠರೋಗ ಬಂದ್ಬಿಡ್ತು.
ಹಾಂ ಹಾಂ
ಆವಾಗ ಅವರು ತೀರೋದ್ರು.
ಹಾಂ
ಪುನಃ ಅವ್ರು ಸೊಸು ಮಾಡ್ತಾಯಿದ್ರು, ಅವರು ಕೈ ಕುಷ್ಠರೋಗ ಬಂತು ಬಿಟ್ಬಿಟ್ರು.
ಹಾಂ ಹಾಂ.
ಇದು ಒಳ್ಳೆಯದಲ್ಲ,
ರಿವರ್ಸ್ ಹೊಡಿತದೆ ತುಂಬ. ಯಾರು ಮಾಡಿಸೋರು ರಿವರ್ಸ್ ಹೊಡಿತದೆ ಅವ್ರಿಗೆ.
ರಿವರ್ಸ್ ಹೊಡುತ್ತೆ ಅವ್ರಿಗೆ ಹೊಡುತ್ತೆ.
ಹಾಂ
ಈಗ ಅದಕ್ಕಾಗಿ ಅಂತಪ್ಪ ಎಷ್ಟೇ ಜನ ಬಿಟ್ಬಿಟ್ಟಿದ್ದಾರೆ.
ಹಾಂ
ನಾಳೆ ಪೈಡ್ ಆಯಿತು ಅಂದ್ರೆ ನಾಳೆ ನಮ್ಗೆ ತೊಂದರೆ ಬರ್ಬೋದು, ಅದ್ಯಾಕ ನಿಮ್ದು 100-200 ಇಸ್ಕೊತೀವಿ, ನಾವು 10,000 ರೂಪಾಯಿ ಖರ್ಚು ಮಾಡಬೇಕು, ಅದ್ಯಾಕೆ ಬೇಡ ಬೇಡ ಅಂದು ಈ ಥರದ ಮಾಡ್ತಾರೆ.
ಹಾಂ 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 ಹಾಂ.
ಹ್ಞೂ.
ಈ ತುಂಬ ಜನ ಮಾಡಿಸೋರ್ಗೂ ರಿವರ್ಸ್ ಹೊಡಿತದೆ ಅಂತ. ಯಾರು ನಾವು ಹೋಗ್ಬಿಟ್ಟು ನಾವು ಏನೋ ಮಾಡಿಸ್ಬೇಕು, ಇನ್ನೊಬ್ರಿಗೆ ತೊಂದರೆ ಕೊಡಬೇಕು ಅನ್ನೋ.
ಹೊಡೆದು ಹೊಡೆಸ್ತಾನೆ. ಅದು ಅದೃಷ್ಟ.
ಹಾಂ
ನಿಮ್ಮ ಮಾಡಿಸಿ ಒಡ ಮಾಡಿದ್ರೆ ಗ್ರಹಗಳ ಅದೃಷ್ಟ.
ಹಾಂ
ಈ ಗ್ರಹಗಳು ನಮ್ಗೆ ಚೆನ್ನಾಗಿತ್ತು ಅಂತಂದ್ರೆ 24 ಗಂಟೆ ಮಾಡಿಸ್ತು ನಮ್ಗೆ ತುಂಗಲ್ಲ.
ಹಾಂ ಹಾಂ.